ಈಗ ಅನೇಕ ಜನರು ಪಲ್ಲವಿ ಪಲ್ಲವಿ ಅವ್ರ ಫ್ಯಾನ್ಸ್ ಇಲ್ಕಲ್ಲ ಬಹಳ ಮಂದಿ ಆಗ್ಬಿಟ್ಟಾರ. ನನಗ್ ಗೊತ್ತಿಲ್ಲ, ಅವ್ರ ಹೆಸರು ನನಗೆ ಗೊತ್ತಿದ್ದಿಲ್ಲ. ಏನೋ ಎಂತು ಅವ್ರ ಮಾತು, ಅವರು ಮಾಡುವಂತ ಹಾವಭಾವದಿಂದ ಬಹಳ ಮಂದಿ ಫ್ಯಾನ್ಸ್ ಆಗ್ಯಾರ.
Thank you.
ಅದೇನ್ ತಪ್ಪೇನಲ್ಲ. ಅವರು ಹಾಗೂ ನಮ್ಮ ಪರಶು ಅವರು, ಇವರು ಒಳ್ಳೆಯ ಸಿಂಗರು, ಅನೇಕ ಕಡೆಯಲ್ಲಿ ಕಾರ್ಯಕ್ರಮಗಳನ್ನು ನೀಡ್ತಾರೆ. ಅವರು ಗಜೇಂದ್ರಗಡದಿಂದ ಬಂದು ಈ ಅಜ್ಜನ ಸೇವೆಗಾಗಿ ಬಂದಿದ್ದಾರೆ. ಅವರಿಬ್ಬರು ಕೂಡಿ ಒಂದು ಸುಂದರವಾದ ರೈತನ ಮಕ್ಕಳು ಒಂದು ಸುಂದರವಾದ ಗೀತೆಯನ್ನ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದಾರೆ.
ಹಾಂ ಸರ್,
ನೋಡ್ರಿ, ಹನ್ನೊಂದುವರೆ ಆದ್ರೂ ಶಾಂತ ರೀತಿಯಿಂದ ತಾವೆಲ್ಲ ಕೇಳ್ತಿದ್ದೀರ ಅಂದ್ರೆ ಕಾರ್ಯಕ್ರಮದಲ್ಲಿ ಎಷ್ಟು ರುಚಿಯನ್ನು ತಾವಿಟ್ಟಿದ್ದೀರಿ. ಇದೇ ರೀತಿ ತಮ್ಮ ಪ್ರೋತ್ಸಾಹ ಕಲಾವಿದರಿಗೆ ನೀಡ್ತಾ ಇರಲಿ ಅಂತ ಹೇಳ್ತಾ thank you.
ಸರ್, okay, thank you.
ಕಾರ್ಯಕ್ರಮವನ್ನು ಮುಂದುವರಿಸಬೇಕು ತಾವು.
ನನ್ನ ಅಭಿಮಾನಿ ಬಳಗ ಭಾಳ ಮಂದಿ ಇದ್ರಿ. ಇದೊಂದು ಸಾಂಗ್ ಹಾಡು ಹೋಗ್ತೀನಿ ನಾ ಕಾರ್ಯಕ್ರಮ. ಓಯ್ ಸಾಹೇಬ್ ತಡಿ, ಎಲ್ಲರಿಗೂ ಅವಕಾಶ ಕೊಡಬೇಕು. ಸಾಹೇಬ್ರದಾರ, ಅವ್ರ ಜೋಡಿನೂ ಹಾಡ್ತೀನಿ ಬಿಡೋದು. ಓಕೆ, ನಿಮ್ಮ ನಿಮ್ಮ ಅಪೇಕ್ಷೆ ಯಾವತ್ತೂ ಕಡಿಮೆ ಆಗಬಾರ್ದು, ಇಲ್ಲ ಇರ್ಬೇಕು.
ಇನ್ನೊಂದಣ.
ಹೊಟ್ಟೆ ಹಸಿತ ಮಠದಾಗ ಊಟ ನಡ್ದೈತಿ, ಉಂಡ್ರಿ ಬರ್ರಿ. ಓಕೆ, ಹಾ ಹೌದಾ ಹೌದಾ. ಟಾವೆಲ್ ಇಸ್ಕೋ, ಟಾವೆಲ್ ಟಾವೆಲ್.
ಹತ್ತ ಬಾರ ಬಂಡ್ಯಾಗ ಇನಕಿ ನೋಡಬೇಡ ಕಿಟಕ್ಯಾಗ, ಪಕ್ಕದ ಮನೆಯ ಪಚರಂಗಿ ಸಿಗವಲಿ ನನ್ನ ಕೈಯಾಗ,
ಸಿಗುದಿಲ್ಲ ನಿನ್ನ ಕೈಯಾಗ.
ನನ್ನ ನೋಡಿ ನಗತಿ ಬಾಗಿಲದಾಗ, ಕತ್ತಲದಾಗ ಹೊಳೆಯುವ ಮುತ್ತ ಮುಗಿನಾಗ ಇಳತಿ ನತ್ತ, ನಿನ್ನ ಮ್ಯಾಗ ಬಿತ್ತ ನನ್ನ ಚಿತ್ತ.
ಕಣ್ಣಿನ ಹುಡುಗ ಆತನ ಬರ್ಕೊಳ ಹೆಗಲಾಗ. ಸರ್ಕಸ ಮೋರಿ ಕಟ್ಟ್ಯಾನ ಹತ್ತಂತಾನ ಕೊಂಡ್ಯಾಗ. ಮದ್ವಿ
ಕೊಡು. ಎರಡ ವರ್ಷ ಆಗೈತಿ ಇಲಕಲದಾಗ ನೋಡೇನಿ, ಪಕ್ಕದ ಮನೆಯ ಪಚರಂಗಿ ಹೊಲದಾಗ ಮನೆಯ ಮಾಡೀನಿ. ನಿಮ್ಮ ಅಪ್ಪ ಕಣ್ಣ ಕಿಸದ ಸಿಟ್ಟಿಲ ನೋಡತಾನ, ಯಾರೋ ಏನೋ ಹೇಳರ ಗೊತ್ತಿಲ್ಲ ಸಂಶಯ ಮಾಡ್ಯಾನ. ಆ, ಹತ್ತ ಬಾರ ಬಂಡ್ಯಾಗ ಇಣಕಿ ನೋಡಬೇಡ ಗಿಣಕ್ಯಾಗ, ಪಕ್ಕದ ಮನೆಯ ಪಂಚರಂಗಿ ಸಿಗವಲಿ ನನ್ನ ಕೈಯಾಗ. ಬರ್ರಣ ಚಪ್ಪಲ್ ಹೊಡ್ರೆ ಜೋರಾಗ. Thank you. ನಮ್ಮ ಹುಡ್ರು ಹುಲಿ ಹುಲಿಗಳವರು. ಯಾಕೋಣ? ಅಯ್ಯೋ
ಹಲೋ, ಯಾಕೋ?
ಅಯ್ಯೋ ಹೌದಾ ಉಳಿದ್ನೋ ಯಪ್ಪ. ಅಯ್ಯೋ ಹೌದಾ ರೊಟ್ಟಗ ತುಪ್ಪ. ಹ್ಞೂ ನಡಿ. ಆ, ಆ, ಹೌದಾ?
ಸಿರಿತನ ಸಂಪತ್ತು ಬ್ಯಾಡ, ನೀನ ಸಾಕ ನನ್ನ ಡುಮ್ಮಿ. ನಿನ್ನ ಹೊತ್ತಿನ ತುತ್ತಿಗೆ ಕಡಿಮಿಲ್ಲ, ಗಟ್ಟಿ ಪ್ರೀತಿ ಮಾಡೇನಿ. ಲೈಲಾ ಮಜನು ಸತ್ತ ತೋರಿಸರ ನಾಡಿಗೆ ಪ್ರೀತಿನ. ಆ, ಆ, ನನ್ನ ನೋಡಿ ನಗತಿ ಬಾಗಿಲದಾಗ, ಕತ್ತಲದಾಗ ಹೊಳೆಯುವ ಮುತ್ತ, ಮುಗಿನ್ಯಾಗ ಗೆಟ್ಟಿ ನಿನ್ನ ಮ್ಯಾಗ ಬಿತ್ತ ನನ್ನ ಚಿತ್ತ. Thank you, thank you.
Thank you.